ನೋಡಿ, ಇವರು ಲಕ್ಷ್ಮಣ್ ಮರಾಠಿ ಅಂತ. ಇವರು ಈ ಅಕ್ಕಿ ಮುಡಿ ಕಟ್ಟುವಂಥ ಒಂದು ಕಲೆನ ಮಾಡ್ತಾ ಇದ್ದಾರೆ. ಈಗ ಈ ಅಕ್ಕಿ ಮುಡಿ ಕಟ್ಟುವಂಥದ್ದು ಎಲ್ಲರ ಹತ್ರ ಆಗಲ್ಲ ಅದು. ಯಾಕಂದರೆ ಅದು ಒಂದು ಕಲೆ. ಎಲ್ಲ ಅದನ್ನೆಲ್ಲ ನಿಲ್ಲಿಸುವಂತ ಬಂದಿದ್ರು. ಆದರೆ ಇವರು ಇನ್ನೂ ಮಾಡ್ತಾ ಇದ್ದಾರೆ. ಅದು ಅವ್ರ ಬಗ್ಗೆ ಸ್ವಲ್ಪ ಮಾತಾಡುವ, ಏನು ಹೇಳ್ತಾರೆ ಕೇಳುವ. ನಮಸ್ಕಾರ ಲಕ್ಷ್ಮಣ್ ಮರಾಠಿ ಅವ್ರಿಗೆ, ನಮಸ್ಕಾರ.
ನಮಸ್ಕಾರ.
ಹಾಂ, ಮತ್ತು ನೀವು ಎಷ್ಟು ಟೈಮಿಂದ ಈ ಕಲೆನ ಮಾಡ್ತಾ ಬರ್ತಾ ಇದ್ದೀರಾ?
ನಾನು ಅಪ್ಪನ ಕಾಲದಾಗೆ ಕಟ್ತಾ ಬಂದೆ.
ಹೌದಾ? ಸಾಧಾರಣ ಎಷ್ಟು ವರ್ಷ?
ಅಪ್ಪಯಿಂದ ನೋಡಿ ಕಲ್ತದ್ದು ನಾನು.
ಹಾಂ, ಈಗ?
ಈಗ ನನ್ನ ಮಕ್ಕಳಿಗೆ ಬರುವುದಿಲ್ಲ.
ಹಾಂ ಹಾಂ.
ನಾನು ಇನ್ನೂವರೆಗೆ ಮಾಡ್ತಾ ಇದ್ದೆ, ಇಷ್ಟು ಪ್ರಾಯ ಅದು.
ಅದು ನೀವು ಎಷ್ಟು, ನಿಮ್ಮ ಊರಲ್ಲಿ?
ಊರು ನಮ್ಮದು ತಗ್ಗರ್ಸೆ ಗ್ರಾಮ.
ಹಾಂ.
ಜಾಗ ನೀರೋಡಿ.
ಹಾಂ, ಎಲ್ಲಿ ಬರುತ್ತದು?
ಗಂಗಾನಾಡು ರೋಡ್.
ಗಂಗನಾಡು, ಬೈಂದೂರು.
ಒಣಕೋಳ ದೇವಸ್ಥಾನದಿಂದ ಸ್ವಲ್ಪ ಈಚೆಗೆ.
ಹಾಂ.
3 ಕಿಲೋಮೀಟ್ರ್.
ಹಾಂ, ಮತ್ತು ಇದನ್ನು ಹೇಗೆ ನೀವು ಕಲ್ತ್ರಿ? ಅಪ್ಪನ ಜೊತೆ ಮಾಡ್ತಾ ಕಲ್ತ್ರಿ ಅಂತ್ರಿ ಅಲ್ಲ?
ಹೌದು, ಅಪ್ಪಯಿಂದ ನೋಡ್ತಾ ನೋಡ್ತಾ ನಾನು ಕಲ್ತ್ಕೊಂಡೆ.
ಹ್ಞೂ ಹ್ಞೂ ಹ್ಞೂ. ಹಾಂ, ಮತ್ತು ನೀವು ಎಲ್ಲಿ ಬೈಂದೂರಲ್ಲಿ ಬೇರೆ ಏನು ಉದ್ಯೋಗ ನಿಮ್ಮದು?
ಬೈಂದೂರಲ್ಲಿ ಬುಟ್ಟಿ ಎಲ್ಲ ಮಾಡ್ತೆ ನಾನು, ಬೆತ್ತದ್ದು.
ಹಾಂ ಹಾಂ.
ಹೊಣಕ ಬುಟ್ಟಿ ಮಾಡ್ತೆ.
ಹೌದಾ?
ಮತ್ತು ಸಣ್ಣ ಪೆಟ್ಟಿಗೆ ಮಾಡ್ತೆ.
ಹಾಂ.
ಮಂಕರ್ಗಿ ಮಾಡ್ತೆ.
ಹಾಂ.
ದರ್ಲೆ ಗೂಡು ಮಾಡ್ತೆ.
ಹಾಂ.
ಇಂಥದ್ದೆಲ್ಲ ಕಲ್ತಿದ್ದೆ ನಾನು.
ಕಲೆ ಕಲ್ತಿದ್ದೀರಾ?
ಕೋಳಿ ಮುಚ್ಚು ಕಣ್ಗೂಡು ಮಾಡ್ತೆ.
ಹಾಂ.
ಹ್ಞೂ.
ಮತ್ತು ನೀವು ಶಾಲೆಗೆ ಎಷ್ಟನೇ ಕ್ಲಾಸ್ ತನಕ ಹೋಗಿದ್ದೀರಾ ನೀವು?
ಶಾಲೆ 4ರವರೆಗೆ ಓದಿದ್ದೆ ನಾನು.
ಹಾಂ, ಮತ್ತೆ?
ಮುಂದೆ ನನ್ನ ಆಗಲಿಕ್ಕೆ ಆಗಲಿಲ್ಲ.
ಹಾಂ.
ಬೈಂದೂರಿಗೆ ಬರಲಿಲ್ಲ, ಗಂಗನಾಡ 4ರವರೆಗೆ ಇದ್ದಿದ್ದು.
ಹೌದಾ?
ನನ್ನೊಟ್ಟಿಗೆ ಬಂದವರೆಲ್ಲ ಮಾಸ್ಟ್ರಾರು.
ಹಾಂ.
ನನ್ನ ಕ್ಲಾಸ್ಮೇಟ್.
ಎಲ್ಲ ಮಾಸ್ಟ್ರೀಗ?
ಕೆಲವರು ಮಾಸ್ಟ್ರಾದರು.
ಹಾಂ.
ಕೆಲವರು ಶಾಲೆಗೆ ಹೋಗೋಕೆ ಆವಾಗ ಕಷ್ಟ ಅಲ್ಲ.
ನೀವು ಮರಾಠಿ ಸಂಘದ ಅಧ್ಯಕ್ಷರಾಗಿರಂದು ಯಾರೋ ಹೇಳೋದು ಕೇಳ್ದಾಗ ಆಯ್ತಪ್ಪ.
ಹೌದು.
ಹೌದಾ?
ನಾನು ಮರಾಠಿ ಸಂಘದ ಅಧ್ಯಕ್ಷರಾಗಿ ಮತ್ತು ನನಗೆ ಸಹಕಾರ ಕೊಟ್ಟಿರು ಸದಾಶಿವ ಭಟ್ರು, girls high school head master Lakshman Marathi ಅವ್ರನ್ನ ಪರಿಚಯ ಮಾಡ್ಕೊಂಡು ನಿಮಗೆ ಎಲ್ಲ ಕಾಲೋನಿ ತೋರಿಸ್ತ್ರು ಅವ್ರು ಅಂದರು.
ಹಾಂ. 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 ಹಾಂ.
ಹಾಗಾಗಿ ನಂಗೆ ಜೀಪ್ ಬರ್ತಿತ್ತು ಬೆಂಗಳೂರಿಂದ.
ಹಾಂ, ಜೀಪು ಹಾಂ.
ಕಳಿಸ್ಕೊಡ್ತಿದ್ರು. ಕಾಲೋನಿಗೆಲ್ಲ ಕರ್ಕೊಂಡು ಹೋಗೋದು ನಾನು.
ಹಾಂ.
ಸಾಕ್ಷರತೆ ಎಲ್ಲ ಮಾಡಿಸಿದೆ.
ಮಾಡಿಸಿದ್ದೀರಾ?
ಮಾಡಿಸಿದೆ.
ಬೇರೆ ಮತ್ತೆ ಇನ್ನೇ?
ಬೇರೆ ಮರಾಠಿಯವರಲ್ಲ, ಕುಡುಬಿ ಜನಾಂಗದವರು ಅಂದೇಳಿ ಕೆಲವರು ಒಡೀರು ಗೇಣಿ ತಗೊಂಡು ಹೋಗುವತ್ತಿಗೆಲ್ಲ ಹೇಳ್ತಿದ್ರು, ಹಿಂಸೆಟ್ ಮಾತಾಡ್ತಿದ್ರು.
ಹ್ಞೂ. ಹ್ಞೂ. ಹಾಂ.
ಆವಾಗ ಅದು ಸಮಾಜ ಮುಕುಂದ್ರು, ಸಮಾಜ ಕಲ್ಯಾಣ ಮುಕುಂದ್ರು ಇದ್ರಲ್ಲ, ಹೌದು, ಅವರು ಅದು ಕುಡುಬಿಯ ಅಂದೇಳಿ ಎಲ್ಲ ಕಂಡು ಹಿಡಿದು ಹಾಗೀಗೆ ಮಾಡಿ ಕಡೆಗೆಲ್ಲ ಅದು ನಾನು ಬೆಂಗಳೂರಿಗೆ ಹೋಗಿ ನಮ್ಮ ಎರಡು ಮೂರು ಜನ ಕರ್ಕೊಂಡು ಹೋಗಿ, ನಮ್ಮ ಸಂಘದವ್ರನ್ನ ಕರ್ಕೊಂಡು ಬೆಂಗಳೂರಿಗೆ ಹೋಗಿ ಒಂದು ರಾತ್ರಿ ಇದ್ದು ಒಂದು ಕಾನೂನು ಇದು ತಿದ್ದುಪಡಿ ಮಾಡಿಸ್ಕೊ ಬಂದೆ.
ಹ್ಞೂ. ಮುಖಂಡರು. ಹ್ಞೂ. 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 ಹ್ಞೂ.
DC ಆಫೀಸ್ನಲ್ಲಿ ಎನ್ಕ್ವೈರಿ ಮಾಡಿ.
ಹ್ಞೂ.
ಅದು ಆ್ಯಕ್ಚುಲಿ ಸರ್, ನಾವು ಕುಂಬ್ರಿ ಮರಾಠಿ, ನಾವು ಕುಡುಬಿ ಅಲ್ಲ, ಕುಂಬ್ರಿ ಮರಾಠಿ.
ಹ್ಞೂ. ಹ್ಞೂ.
ಮುಂಚೆ ರಾಗಿ ಹೊಲ ಕಡ್ದು ಬೆಂಕಿ ಹಾಕಿ ರಾಗಿ ಬೆಳೆಸ್ಕೊಂತ ಉಣ್ತಾ ಇದ್ದಿತ್ತು ಮುಂಚೆ.
ಹ್ಞೂ. ಹ್ಞೂ.
ಹಿಂದುಳಿದ ಜನ, ವಿದ್ಯಾವಂತರು.
ಹ್ಞೂ.
ಆವಾಗ ಡಿಕ್ಲೇಷನ್ ಕಾನೂನು ಬರುವಾಗ, ಡಿಕ್ಲೇಷನ್ ಕೊಡುವಾಗ, ಕೋವಿಲೇಷನ್ಸ್ ಮಾಡುವಾಗ ನಿಮ್ಮ ಅಡ್ರೆಸ್ ಕರೆಕ್ಟ್ ಹೇಳಂದರೆ ಮರಾಠಿ ಅಂತ ಹೇಳಲಿಕ್ಕೂ ಬರಲಿಲ್ಲ, ಕುಡ್ಬಿಯ ಅಂತ ಹೇಳಲಿಕ್ಕೂ ಬರಲಿಲ್ಲ.
ಹ್ಞೂ. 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 ಹ್ಞೂ.
ಅವರು ಈ ಶೆಟ್ರೆಲ್ಲ ಮಾತಾಡೋದು ನೋಡಿ ವಿಲೇಜ್ ಅಕೌಂಟ್ರು ಬರೆದ್ರು, ಕುಡುಬಿಯ ಅಂತ ಬರೆದ್ರು.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೋಸ್ಕರ ತಿದ್ದುಪಡಿ ಮಾಡಬೇಕು. ಅದು ನಮ್ಮದು ಆ್ಯಕ್ಚುಲಿ ಕುಂಬ್ರಿ ಮರಾಠಿ ಅಂತ ನಾನು ಹೇಳಿ ಇಷ್ಟಪಡ್ತೆ.
ಹ್ಞೂ. ಹ್ಞೂ. ಕಾನೂನು ತಿದ್ದುಪಡಿ ಮಾಡ್ಕೊಂಡು ಬಂದ್ರಿ ಬೆಂಗಳೂರಿಗೆ ಹೋಗಿ.
ಅದೇ ಎಸ್. ಹೌದು, ಇದು ಎಸ್ ಅಂದೇಳಿ ಆಯಿತು. ಅದ್ರ ಮುಖಾಂತರ ಸರ್ಟಿಫಿಕೇಟ್ ಎಲ್ಲ ಸಿಗ್ತಾ ಇತ್ತು ಈಗ.
ಹೌದಾ?
ಹ್ಞೂ.
ಆಗಲಿ ಆಗಲಿ ಆಗಲಿ, ತುಂಬ ಖುಷಿ. ಮತ್ತು ಆ ಯುನೆಸ್ಕೋದ ಯಾವುದು ಬೇರೆ ಏನೋ ಮಾಡಿಸಿದ್ರಂತ ಕೇಳ್ದಂಗೆ ಆಯ್ತಪ್ಪ.
ಹೌದು. ಯುನೆಸ್ಕೋದೆಲ್ಲ ನಾನು ವೇದಿಕೆಯಲ್ಲಿ ಅಧ್ಯಕ್ಷರಾಗಿದ್ದೆ.
ಹಾಂ.
ಕಾನೂನು ಮಾಹಿತಿ ಶಿಬಿರ ಮಾಡಿಸಿದೆ.
ಹಾಂ.
ಸರ್ಕಲ್ ಇನ್ಸ್ಪೆಕ್ಟ್ರ್ SIನ ಕರೆಸಿ ನಾ ಮರಾಠಿಯವ್ರ ಕೇಸ್ ಕೋರ್ಟಿಗೆ ಹೊಯ್ದಿದ್ದಂಗೆ ನಾನೇ ತೀರ್ಮಾನ ಮಾಡಿದ್ದೆ.
ಹಾಂ. ಹಾಂ. ಹಾಂ.
ನಮ್ಮ ಸಮಸ್ಯೆಯನ್ನು ನಾವೇ ಬಗೆಹರಿಸಿಕೊಂಡಿದ್ದು.
ಹೌದಪ್ಪ.
ಇನ್ನೊಬ್ರಿಗೆ ಯಾಕೆ ಕೊಡಬೇಕು ಲೀಡರಿಗೆ ಹಣ?
ಹ್ಞೂ.
ಹಣ ತಿಂತರು ಅವ್ರು ಬಡವ್ರದ್ದು ದುಡ್ಡು.
ಹ್ಞೂ. ಹ್ಞೂ. ಹ್ಞೂ.
ಅದಕ್ಕೋಸ್ಕರ ನಾವೇ ನಮ್ಮ ಸಮಸ್ಯೆಯನ್ನು ನಾವೇ ಬಗೆಹರಿಸಿ ತೀರ್ಮಾನ ಮಾಡಿದ್ದೀವಿ.
ಅದು ಜಪಾನಿ ಜರ್ಮನಿದು ಯಾವುದು ಹೇಳ್ತಿದ್ರಲ್ಲ, ಏನದು?
ಅದು ಜಪಾನಿನ ಪುಟಾಣಿಗಳು ಬಂದಿರು ನಮಗೆ.
ಹಾಂ.
ಅಲ್ಲಿ ಒಂದು ಸಾಕ್ಷರತೆ ಕೊಲಾಣಿ ಉದ್ಘಾಟನೆ ಮಾಡೋಕ್ಕೆ ಬೆಂಗಳೂರು ಪ್ರವೀಣ್ ಫರ್ನಾಂಡಿಸ್ ಕಾಲೇಜ್ ಲೆಕ್ಚರ್ ಬಂದಿರು.
ಹ್ಞೂ. ಹ್ಞೂ.
ನಂಗೊಂದು ಶೀಲ್ಡ್ ಬಹುಮಾನ ತಂದು ಕೊಟ್ಟಿರು ಮನೆಗೆ ಬಂದು, ಆ ಕೊಲಾಣಿ ಉದ್ಘಾಟನೆ ಮಾಡುವಾಗ.
ಹಾಂ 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 ಹಾಂ. ಹೌದಪ್ಪ.
ಅದಕ್ಕೋಸ್ಕರ ಅಲ್ಲಿ Father Lawrence D'Souza, brother Walter D'Souza ಇವರೆಲ್ಲ ಬೆಂಗಳೂರು ಮಂಗಳೂರಿನವರೆಲ್ಲ ಅಂದ ಅಂದ ಗುಡ್ಡ ಅದು ಒಂದು ಸಂಸ್ಥೆಯಿಂದ ಖರ್ಚು ಮಾಡಿದ್ರು ಮರಾಠಿಯವರಿಗೆ.
ಹ್ಞೂ. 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 ಸರಿ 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 ಸರಿ. ಇಷ್ಟೆಲ್ಲ ಇತಿಹಾಸ ಇದೆ.
ವಿದ್ಯಾಕೇಂದ್ರ ಮಾಡಿದ್ದು, ಯುನೆಸ್ಕೋ ವಿದ್ಯಾಕೇಂದ್ರ ನಾವು ಕಟ್ಟಡ ಮಾಡಿ ಹೊಲಿಗೆ ಕ್ಲಾಸು ಅದೆಲ್ಲ ತಯಾರು ಮಾಡಿ ಈಗ ಅದು ಅವರು ಬೇರೆ ಊರಿಗೆ ಮತ್ತೆ ವರ್ಗಾವಣೆ ಮಾಡಿ ಮತ್ತೊಂದು ಊರಿಗೆ ಹೋದರು ಅವರು.
ಹಾಂ. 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 ಹೌದಪ್ಪ, ಸರಿ ಸರಿ.
ಹ್ಞೂ, ಹೌದು, ಆಯ್ತು.
ಇಷ್ಟೆಲ್ಲ ಇತಿಹಾಸ ಇದೆ. ತುಂಬ ಧನ್ಯವಾದಗಳು. ಈ ಕಲೆನ ಹೀಗೆ ಮುಂದುವರಿಸಿ, ಬೇರೆ ಯಾರಿಗಾರು ಒಬ್ರಿಗೆ ಕಲಿಸಿ ನೀವು ಮಾಡಿ.
ಅದು ನಾನು ಕಲಿಸ್ತೆ.
ಹಾಂ, ಸರಿ.
ಹ್ಞೂ, ಅದು ರೌಂಡ್ ರೌಂಡಿಗೆ ಅಕ್ಕಿ ಕೊಡಬೇಕು ಮಡಿಗೆ.
ಹ್ಞೂ. ಹಾಂ. ಹ್ಞೂ ಹ್ಞೂ.
ಹಿಂಗೆ ಹಿಡ್ಕೊಂಡು ನಮ್ಗೆ ಗೊತ್ತು ನೋಡಿ, ಉರುಟ್ ಲಿಂಬೆ ಹಣ್ಣು ಕಂಡ ಬರಬೇಕು ಅದು.
ಹ್ಞೂ.
ಹಾಂ,
ಸರಿ ಸರಿ.
ಇಲ್ಲಿ ಗೊತ್ತಾತು ನಮಗೆ ಹೀಗೆ ಎಲ್ಲಕ್ಕಿ ಹೊತ್ತಂದೇಳಿ.
ಎಷ್ಟು ಬೇಕೋ ಅಷ್ಟೇ ಹುಲ್ಲು ನಿಲ್ಲಿಸಬೇಕು.
ಹ್ಞೂ.
ಹೆಚ್ಚಾದ ಹುಲ್ಲು ಹೊತ್ತು.
ಸರಿ. ಅಕ್ಕಿ ಮುಡಿ ಕಟ್ಟುವ ವಿಶೇಷ ಕಲೆ.
ಹೌದು. ಉಪಯೋಗಿಸ್ತ್ರು.
ಬೆಟ್ಟ ಹೊಟ್ಟಿ ಪೂರ್ತಿ ಐಕ.
ಇವತ್ತು ಹೊತ್ರಿ ಅಪ್ಪ ಯಾಕೆಂಡ.
ಹ್ಞೂ ಹ್ಞೂ ಹ್ಞೂ.
ಆಯ್ತು, ಇವತ್ತು ಹೋಗ್ದಾರ ಹೋತೆ ಹೇಳು, ಹಂಗಾರೆ ಫೋನ್ ಮಾಡ್ತೇವೆ ಅವರಿಗೆ ಅಂತ ಹೇಳ್ದ.
ಹ್ಞೂ.
ಬೆಟ್ಟ ಇತ್ತಲ್ಲ.